ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬಹಳ ವಿಶೇಷವಾಗಿ ನವಮಿ ಭಾನುವಾರ. ನಮ್ಮ ಜೀವನದಲ್ಲಿ ಅನೇಕ ತಪ್ಪುಗಳನ್ನು ಮಾಡ್ತಾ ಇರೋದನ್ನು ತಿದ್ದುಕೊಳ್ಳೋದಕ್ಕೆ ಒಂದು ದಾರಿಯನ್ನು ನಮ್ಮ ಗುರುನಾಥರ ಮಾರ್ಗದರ್ಶನದಂತೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಪ್ರಕಾರ ಇವತ್ತಿನ ದಿನದಲ್ಲಿ ದಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ನಮಗೆ ಏನನ್ಸುತ್ತೆ ಅಂದರೆ, ಅಯ್ಯೋ ಎಲ್ಲರೂ ದುಡ್ಡು ಸಿಗಬಾರ್ದಾ, ಏನೋ ಒಂದು ಹಿಂಸೆ ಅನುಭವಿಸ್ತಾ ಇದ್ದೀವಿ, ನಮಗೆ ಯಾವಾಗ ಈ ಕಷ್ಟ ಪರಿಹಾರ ಆಗುತ್ತೋ ಗೊತ್ತಿಲ್ಲ, ಏನೋ ಒಂದು ಹಿಂಸೆಯಲ್ಲಿ ನಾವು ಹೋಗ್ತಾ ಇದ್ದೀವಿ, ಏನು ಮಾಡೋದು? ಅಥವಾ ಯಾವುದಾದ್ರೂ ಒಂದು ಪಾರ್ಕಲ್ಲಿ ಓಡಾಡ್ತಾ ಇದ್ದೀವಿ, ವಾಕ್ ಮಾಡ್ತಾ ಇದ್ದೀವಿ, ಯಾರೋ ಪಾಪ ದುಡ್ಡು ಬೀಳಿಸ್ಕೊಂಡ್ಬಿಟ್ಟಿರ್ತಾರೆ, ಹತ್ತು ರೂಪಾಯೋ ನೂರು ರೂಪಾಯೋ ಐನೂರು ರೂಪಾಯೋ ಪ ಬೀಳಿಸ್ಕೊಂಡಿರ್ತಾರೆ. ನಾನೇ ಎಷ್ಟೋ ಸಲ ಮೊಬೈಲ್ ಜೇಬಿಂದ ತೆಗಿಬೇಕಾದ್ರೆ ದುಡ್ಡು ಬಿದ್ದೋಗಿದೆ, ನಂಗೆ ಗೊತ್ತೇ ಆಗಿಲ್ಲ. ಇಂತಹ ಹಣ ಏನಾಗುತ್ತೆ ನಮಗೆ ಸಿಕ್ಕತ್ತೆ. ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಹಣ ಸಿಗೋದಾಗಲಿ, ಕುಂಕುಮ ಸಿಗೋದಾಗಲಿ, ನಿಂಬೆ ಹಣ್ಣು ಸಿಗೋದಾಗಲಿ, ಅಥವಾ ಯಾವುದಾದ್ರೂ ಒಂದು ಕಬ್ಬಿಣದ ವಸ್ತು ಸಿಗೋದಾಗಲಿ, ಸಿಕ್ಕದಾಗ ನಾವೇನು ಅಂದ್ಕೊಳ್ತೀವಿ, ಹಾ ಯಾರೋ ದುಡ್ಡು ಬೀಳಿಸ್ಕೊಂಡು ಹೋಗ್ಬಿಟ್ಟಿದಾರಲ್ಲ, ಹೆಂಗ ಬಿಡು ನಂಗೆ ಸಿಕ್ತು ಇವತ್ತು ಒಳ್ಳೆ ಲಕ್ಕು ಅಂತ ದುಡ್ಡು ಎತ್ಕೊಳ್ತೀವಿ. ಅದು ಯಾವ ರೀತಿಯಲ್ಲಿ ಬೇಕಾದ್ರೂ ಆಗಿರಬಹುದು, ಯಾರೋ ಬೀಳಿಸ್ಕೊಂಡು ಹೋಗಿರೋದೋ ಆಗಿರಬಹುದು, ಅಥವಾ ಯಾರಾದರೂ ಏನಾದರೂ ಒಂದು ಪ್ರಯೋಗವನ್ನು ಮಾಡಿ ಆ ಹಣವನ್ನು ಬಿಸಾಕಿರುವಂಥದ್ದಾದರೂ ಆಗಿರಬಹುದು. ಅದರಲ್ಲಿ ನಾಣ್ಯಗಳು ಒಂದು ರೂಪಾಯಿ ಆಗಲಿ, ಹತ್ತು ರೂಪಾಯಿ ಆಗಲಿ, ಐದು ರೂಪಾಯಿ ಆಗಲಿ ನಾಣ್ಯಗಳನ್ನ ಬಿಸಾಕಿರೋದಾಗಲಿ, ನಿಂಬೆ ಹಣ್ಣನ್ನು ಬಿಸಾಕಿರೋದಾಗಿರಲಿ. ನಿಂಬೆ ಹಣ್ಣನ್ನು ಯಾರೂ ಮುಟ್ಟೋದು ಇಲ್ಲ, ಯಾರೂ ನೋಡೋಕ್ಕೂ ಹೋಗಲ್ಲ, ಭಯ, ಯಾರೋ ನಿಂಬೆ ಹಣ್ಣು ಹಾಕ್ಬಿಟ್ಟಿದ್ದಾರೆ ಅಂತ ದಾರಿನಲ್ಲೇ ಓಡಾಡಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಭಯ ಇರುತ್ತೆ. ಕುಂಕುಮನ ಯಾರೂ ಮುಟ್ಟಕ್ಕೆ ಹೋಗಲ್ಲ. ಆದರೆ ದುಡ್ಡನ್ನು ಮಾತ್ರ ಎಲ್ಲಿ ಸಿಕ್ಕಿದ್ರೂ ಕೂಡ ಬಾಚ್ಕೊಳ್ಳೋದು ಬಿಡೋದಿಲ್ಲ. ಅದು ಮನುಷ್ಯನ ಸಹಜವಾದ ಧರ್ಮ ಆಗ್ಬಿಟ್ಟಿದೆ. ಕೆಲವರು ಹೆಣವನ್ನು ಸ್ಮಶಾನಕ್ಕೆ ತಗೊಂಡು ಹೋಗ್ಬೇಕಾದ್ರೆ ಹೂವಿನ ಜೊತೆಯಲ್ಲಿ, ಕಳ್ಳೆಪುರಿಯ ಜೊತೆಯಲ್ಲಿ ನಾಣ್ಯಗಳನ್ನು ಎರಚ್ಕೊಂಡು ಹೋಗುವಂಥ ಪದ್ಧತಿ ಇರುತ್ತೆ. ಆ ನಾಣ್ಯಗಳಾದರೂ ಆಗಿರಬಹುದು. ನಮಗೆ ಯಾಕೆ ಬೇಕು, ನಮ್ಮದು ನಮಗಿರಬೇಕು, ಬೇರೆದು ಯಾವುದಾದ್ರೂ ಸಿಕ್ಕತ್ತೆ ಅಂದರೆ ಅದನ್ನು ಅಲ್ಲೇ ನಮಸ್ಕಾರ ಮಾಡ್ಕೊಳ್ಳಿ. ಯಾರಾದರೂ ಪಾಪ ಬಡವರು, ಅವ್ರಿಗೇನೋ ತಿನ್ನೋಕ್ಕೆ ಗತಿ ಇಲ್ಲ, ಯಾರೋ ಭಿಕ್ಷುಕರು ದಾರಿಲಿ ಓಡಾಡ್ತಾ ಇರ್ತಾರೆ, ಅವ್ರಿಗೇನಾದ್ರು ಸಿಕ್ತು ಅಂತಂದರೆ ಅವ್ರು ಅದನ್ನು ತೊಗೊಂಡು ಹೊಟ್ಟೆಪಾಡು ಮಾಡ್ಕೊಳ್ತಾರೆ. ಆ ಹೊಟ್ಟೆಪಾಡಿಗೋಸ್ಕರ ಅವ್ರು ತಗೊಳ್ಳೋದ್ರಿಂದ ಅವ್ರಿಗೆ ಯಾವುದೇ ನೆಗೆಟಿವ್ ಎನರ್ಜಿನೂ ಬರೋದಿಲ್ಲ.
ಅವ್ರೇನು ಸಮಸ್ಯೆಗೂ ಈಡಾಗಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಹತ್ರ ಭಗವಂತ ಕೊಟ್ಟಿರ್ತಾನೆ, ದುಡಿಯೋಕ್ಕೆ ಶಕ್ತಿ ಕೊಟ್ಟಿರ್ತಾನೆ, ದುಡಿತಾ ಇರ್ತೀವಿ, ಸಂಪಾದನೆ ಮಾಡ್ತಾ ಇರ್ತೀವಿ. ಏನೋ ನಮ್ಮ ಪೂರ್ವಾರ್ಜಿತ ಕರ್ಮದಿಂದ ನೆಗೆಟಿವ್ ಬಂದಿರುತ್ತೆ, ಏನೋ ಒಂದು ತಾತ್ಕಾಲಿಕವಾದ ಕಷ್ಟ ಬಂದಿರುತ್ತೆ ಅಂತ ಯಾವುದಂದ್ರೆ ಅದನ್ನೇ ಬಾಚ್ಕೊಳಕ್ಕೆ ಹೋಗ್ಬಾರ್ದಲ್ವ ನಾವು. ಅದೇ ಸಮಸ್ಯೆ ನಮ್ಮ ಜೀವನದಲ್ಲಿ ಆಗುವಂಥದ್ದೇನಪ್ಪ ಅಂತಂದರೆ, ಯಾವುದಾದ್ರೂ ಸಿಕ್ಕಿದ್ರೆ ಅದನ್ನು ತೊಗೊಂಡ್ಬಿಡ್ತೀವಿ, ಅದರಿಂದ ಸಿಗುವಂತಹ ಲಾಭಕ್ಕಿಂತ ಹೆಚ್ಚಾಗಿ ನಷ್ಟ ಜಾಸ್ತಿ ಆದಾಗ ನಮಗೇನು ಅನ್ನೋದೇ ಗೊತ್ತಾಗೋದಿಲ್ಲ. ಅದರಿಂದ ಯಾರಾದರೂ ದಾರಿಯಲ್ಲಿ ಕಾಸನ್ನು ಹಾಕಿರೋದು ಅಥವಾ ಯಾವುದೋ ನೋಟು ಬಿದ್ದೋಗಿದೆ ಅಂತಂದರೆ ತೊಗೊಂಡು ಅದನ್ನು ಮುಟ್ಟಕ್ಕೂ ಹೋಗಬೇಡಿ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ. ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿ, ನಮ್ಮ ನಲವತ್ತ ಐದನೇ ಇಸ್ವಿ ನಮ್ಮ ತಾತ ಅವರ ಕಾಲದಲ್ಲಿ ನಡೆದಂತಹ ಘಟನೆ ಇದನ್ನು ನಾನು ಹೇಳ್ತೀನಿ. ಅದು ನಮಗೆ ಯಾವಾಗಲೂ ನಮ್ಮ ತಂದೆ ಎಚ್ಚರಿಕೆ ಕೊಡ್ತಾ ಇದ್ರು ಈ ವಿಚಾರವನ್ನು. ಸಾಕಷ್ಟು ಸಲ ಅವರ ಒಂದು ಪ್ರವಚನದಲ್ಲಿ ಹೇಳ್ತಾ ಇದ್ರು. ಒಬ್ಬ ರೈಲ್ವೆ ಮಾಸ್ಟರ್, ರೈಲ್ವೆ ಏನು ಟಿಕೆಟ್ ಎಲ್ಲ ಕೊಡೋಂಥವ್ರು, ಅವರು ರೈಲಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಸ್ಟೇಷನ್ ಹತ್ರ ರೈಲ್ ನಿಲ್ತಂತೆ. ಆಗಿನ ಕಾಲದಲ್ಲಿ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡೋರು ತುಂಬ ಜನ ಇದ್ದರು. ಒಂದು ಬೊಂಬೆಯನ್ನು ನಿಲ್ಲಿಸಿ ಆ ಬೊಂಬೆಗೆ ಅನೇಕ ನಾಣ್ಯಗಳನ್ನು ಚುಚ್ಚಿದ್ರಂತೆ. ಆಗೆಲ್ಲ ನಾಣ್ಯ ಬರ್ತಾಯಿತ್ತು, ನೋಟ್ ಕಡಿಮೆ ಇತ್ತು. ಇವರೇನು ಮಾಡಿದ್ದಾರೆ, ಈ ಸ್ಟೇಷನ್ ಮಾಸ್ಟ್ರು ಅವ್ರಿಗೇನೋ ಯಪ್ಪ ಒಂದು ಒಳ್ಳೆ ಹುದ್ದೆನಲ್ಲಿದ್ದವರು ಆ ಬೊಂಬೆಯನ್ನು ಎಡಗಾಲಲ್ಲಿ ಒದ್ದಿದ್ದಾರೆ. ಒದ್ದ ತಕ್ಷಣ ಏನು ಹಣ ಬಂದಿದೆಯೋ ಆ ಹಣನೆಲ್ಲ ತೆಗೆದು ಜೇಬಲ್ಲಿ ಇಟ್ಕೊಂಡಿದ್ದಾರೆ. ಯಾವ ಕಾಲಲ್ಲಿ ಅವರು ಹಣ ತೊಗೊಂಡು ಬಂದರು, ಅದಕ್ಕೇನು ಬೇಕೋ ಮಾಡಿಕೊಂಡ್ರು, ಅವ್ರ ಕಷ್ಟ ಇತ್ತು, ಪರಿಹಾರ ಮಾಡಿಕೊಂಡ್ರು, ಏನೇನೋ ಆಯಿತು. ಆದರೆ ಅದಾಗಿ ನಲವತ್ತೆಂಟು ದಿನದ ಒಳಗಾಗಿ ಅವರು ಯಾವ ಕಾಲಲ್ಲಿ ಒದ್ರೋ ಆ ಕಡೆ ಪಾರ್ಶ್ವ ಪೂರ್ತಿ ಪ್ಯಾರಲೈಸ್ ಆಗೋಯ್ತು, ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗೋಯ್ತು. ಸ್ಟ್ರೋಕ್ ಆಗಿ ಜೀವನ್ ಮರಣದ ಮಧ್ಯದಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋ ಹಾಗಾಯಿತು. ಆ ಸಂದರ್ಭದಲ್ಲಿ ನಮ್ಮ ತಾತ ಅವರು, ನಮ್ಮ ಗುರು ಸಾರ್ವಭೌಮರು ಗಾಣಗಾಪುರದಲ್ಲಿ ಗುರುಚರಿತ್ರೆ ಪಾರಾಯಣ ಮಾಡೋದಕ್ಕಾಗಿ ಏಳು ದಿನಗಳ ಕಾಲ ಅಲ್ಲಿದ್ದರಂತೆ. ಅಲ್ಲಿಂದ ಅವರು ರೈಲ್ವೆ ಸ್ಟೇಷನ್ಗೆ ಬಂದು ಇಳಿಯುವಂತಹ ಸಂದರ್ಭದಲ್ಲಿ ಅವರ ಹೆಂಡತಿ, ಯಾರು ಆ ಪ್ಯಾರಲೈಸ್ ಸ್ಟ್ರೋಕ್ ಆಗಿತ್ತೋ ಅವರ ಹೆಂಡತಿ ಹೋಗಿ ಈ ರೀತಿ ಆಗೋಗಿದೆ ಅಂತ ಹೇಳಿದಾಗ ಸೀದಾ ಹಾಸ್ಪಿಟ್ಲಿಗೆ ಹೋಗಿ ದತ್ತನ ಭಸ್ಮ ಪ್ರಸಾದವನ್ನು ಹಚ್ಚಿ ಅವರಿಗೆ ಪ್ರಾಣವನ್ನು, ದತ್ತನ ಭಿಕ್ಷೆಯನ್ನು ಕೊಟ್ಟರು. ಸುಮಾರು ಎಂಬತ್ತೇಳನೇ ಇಸ್ವಿವರೆಗೂ ಕೂಡ ಅವರು ಬದುಕಿದ್ರು. ಅದಾದ ಮೇಲೆ ಅವರಿಗೆ ಮೂರು ಜನ ಮಕ್ಕಳಾದರು. ಅದು ಗುರುಗಳ ಮಹಿಮೆ, ಅದು ಪಕ್ಕದಲ್ಲಿಡೋಣ. ಆದರೆ ಆ ಒಂದು ಪರಿಸ್ಥಿತಿ ನೋಡಿ, ಆ ಹಣದ ಆಸೆಗೆ ಬಿದ್ದು ಗಟ್ಟಿಮುಟ್ಟಾಗಿದ್ದಂತಹ ಜೀವ ನರಳೋ ಹಾಗಾಯಿತು. ಅದರಿಂದ ನಮಗೆ ಬೇರೆ ಆಸೆಗಳು ಬೇಡ, ನಮಗೆ ಭಗವಂತ ಏನು ಕೊಟ್ಟಿದನೋ ಅದರಲ್ಲಿ ತೃಪ್ತ ಜೀವನ ನಡೆಸೋಣ. ದೇವಾಲಯದಲ್ಲಿ ಹಣ ಸಿಕ್ಕಿದ್ರೆ ಅದನ್ನು ತೊಗೊಂಡು ಬಂದು ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಪೆಟ್ಟಿಗೆಯಲ್ಲಿಡಿ. ದಾರಿಯಲ್ಲಿ ಹಣ ಸಿಕ್ಕತ್ತೆ ಅನ್ನೋದಾದರೆ ಅದನ್ನು ಮುಟ್ಟಕ್ಕೂ ಹೋಗಬೇಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತ ಶಾಂತ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.